Wake up time. ರಿಸಾರ್ಟಿಗೆ ಬಂದಿಲ್ಲ ನೀವು, ಬಿಗ್ ಬಾಸಿಗೆ ಬಂದಿರೋದು.
ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕನ್ನಡದ ಜನಪ್ರಿಯ reality show Bigg Boss season 12 ನಾಲ್ಕನೇ ವಾರಕ್ಕೆ ಕಾಲಿಟ್ಟಿರುವಂತೆಯೇ ದೊಡ್ಡ ಮನೆಯಲ್ಲಿ ಏಕವಚನ ಪ್ರಯೋಗ ನಡೆದಿದೆ. ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಮೂವರು ಸ್ಪರ್ಧಿಗಳು ಹೊರಹೋಗಿದ್ದು, ಈಗ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ನೀಡಿರುವ ಮ್ಯೂಟಂಟ್ ರಘು ಹಾಗೂ ashwini gowda ನಡುವೆ ಏಯ್ ಏಯ್ ಅಂತ ಕರೆದುಕೊಳ್ಳುವ ಮೂಲಕ ಪರಸ್ಪರ ಏಕವಚನದಲ್ಲಿ ಕೂಗಾಡಿದ್ದಾರೆ.
ಎಲ್ಲಾರ್ನು ನಾನ್ ಮಾತಾಡ್ ನಿನ್ ಕೈ ಎಲ್ಲ ತೋರಿಸ್ಬೇಡ ನನ್ನ ಹತ್ರ ಕೈ.
ಏಕವಚನದಲ್ಲಿ ಮಾತಾಡ್ಬೇಡಿ, ಏಕವಚನದಲ್ಲಿ ಮಾತಾಡ್ಬೇಡಿ.
ನಮ್ ಹತ್ರ ಬಂದ್ಬಿಟ್ಟು ಏಕವಚನದಲ್ಲಿ ಮಾತಾಡಿದ್ರೆ ಮಾತ್ರ ಹೋಗ್ತಾ ಇರ್ಬೋದು.
ನೀನೊಬ್ಬ ಕಂಟೆಸ್ಟೆಂಟ್ ತರ
ಏಕವಚನ ನಾವ್ ಯಾರು?
ಏ ಏನು?
ಇರ್ಕೊಳ್ಳಿ. ಏಯ್!
ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿರುವ ಭಾನುವಾರದ ಸಂಚಿಕೆಯ ಪ್ರೊಮೋದಲ್ಲೇ ಇದು ಕಂಡು ಬಂದಿದೆ. ಅದರಲ್ಲೇ ಬೆಳ್ಳಂಬೆಳಗ್ಗೆ ಮೈಕ್ ಜೊತೆಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡುವ ಮ್ಯೂಟಂಟ್ ರಘು, ಇದು ರೆಸಾರ್ಟ್ ಅಲ್ಲ, ಬಿಗ್ ಬಾಸ್ ಮನೆ, ಎದ್ದೇಳಿ ಅಂತ ಬಡಿದೆಬ್ಬಿಸಿದ್ದಾರೆ. ತದನಂತರ ಗಾರ್ಡನ್ ಪ್ರದೇಶದಲ್ಲಿ ಸ್ಪರ್ಧಿಗಳ ಮೇಲೆ ನೀರು ಸುರಿದು ಕಾರಣ ನೀಡಿದ್ದಾರೆ. ashwini gowda ಅವರ ಮೇಲೆ ನೀರು ಸುರಿದ ನಂತರ ಇಬ್ಬರ ನಡುವೆ ಏಕವಚನದ ಪ್ರಯೋಗ ನಡೆದಿದೆ. ಇದರಿಂದ ಆಕ್ರೋಶಗೊಂಡ ಅಶ್ವಿನಿ, ನೀವು ಒಬ್ಬ ಸ್ಪರ್ಧಿ, ಹಾಗೇ ಇರಿ ಅಂತ ರೇಗಾಡಿದ್ದಾರೆ. ಆಗ ಜಾಹ್ನವಿ ಏಕವಚನದಲ್ಲಿ ಮಾತನಾಡಿದ್ದಾರೆ. ಇಲ್ಲಿಂದ ಹೋಗಬಹುದು ಎಂದಿದ್ದಾರೆ. ಹೀಗೆ ashwini gowda ಹಾಗೂ ರಘು ಮಧ್ಯೆ ಗಲಾಟೆ ನಡೆದಿದೆ. ಈ ಪ್ರೋಮೋ ವೀಕ್ಷಿಸಿದ ಪ್ರೇಕ್ಷಕರು ಅಶ್ವಿನಿ ಗೌಡಗೆ ಎದುರೇಟು ನೀಡಲು ರಘು ಸೂಕ್ತ ಸ್ಪರ್ಧಿ ಅಂತ ಹೇಳುತ್ತಿದ್ದಾರೆ. ಈ ಹಿಂದೆ ರಕ್ಷಿತಾ ಶೆಟ್ಟಿ ಅವರಿಗೆ ಎಸ್ ಪದ ಬಳಕೆ ಮಾಡುವ ಮೂಲಕ ನಿಂದಿಸಿದ್ದ ashwini gowda ಹಾಗೂ ಜಾಹ್ನವಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದ ವೀಕ್ಷಕರು ಇದೀಗ ವೈಲ್ಡ್ ಕಾರ್ಡ್ ಆಗಿ ಮನೆ ಪ್ರವೇಶಿಸಿರುವ ಆಕ್ರಮಣಕಾರಿ ಸ್ವಭಾವದ ರಘು ಅವರ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡುತ್ತಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV News.